ಕೆಟ್ಟ ವಿಚಾರಗಳಂತಂದ್ರೆ ಬಹಳ ಹೊತ್ತು ನಾನು ಖಂಡಿಸಿದೆ. ನಮ್ಮ BBS ನಾಯಕ ಅವತ್ತು ಹೇಳಿದೆ ನಾನು, ನನಗೆ ಅವತ್ತು ಕಣ್ಣಾಗ ನೀರು ಬಂತು ಸರ್. ಹೊರಗೊಬ್ಬರು ಮಾತಾಡ್ತಾರೆ ಸರ್, ಅದು ಉದಾಹರಣೆ ಕೊಡ್ತಾರೆ. ಮತ್ತೆ ಎಂತ ಉದಾಹರಣೆ ಕೊಡ್ತಾರೆ ಅಂದ್ರೆ, ನಮ್ಮ ಜಿಲ್ಲೆಯ ಬಹಳ ಸರಳ ಸಜ್ಜನಿಕೆಗೆ ಹೆಸರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವೆಂಕಟೇಶ್ ನಾಯಕ್ ಸಾಹೇಬರು ಸುಮಾರು ಸಾರಿ 5 ಸಾರಿ ಎಂಪಿಗಳಾಗಿರ್ತಕ್ಕಂಥವ್ರು ಅವರ ಒಂದು ದುರ್ಮರಣವನ್ನ ನೆನಪಿಸ್ಕೊಳ್ತಾ ಇದ್ದಾರೆ. ಅವರು ರೈಲು ಬಂದಾಗ ರೈಲಿಗೆ ಲಾರಿ ಬಿದ್ದು ಸತ್ತೋದ್ರು. 6 ತಿಂಗಳಲ್ಲಿ ಶಿವಣ್ಣ ನಾಯಕ್ MLA ಆದ್ರು. ಹಾಗೇನೆ ಈ ಜಿಲ್ಲೆಯ ಕೃಷ್ಣರವರು 6 ತಿಂಗಳಲ್ಲಿ ಹೋಗ್ತಾರೆ. ನೀನು ಅಧ್ಯಕ್ಷ ಆಗ್ತದೆ, ಇನ್ನೊಬ್ಬರಿಗೆ ತೋರಿಸ್ತಾರೆ ಪಟ್ಟು ಮಾಡಿ ಅವರಿಗೆ. ನನ್ನ ಎದುರಿಗೆ ನನಗೆ ಅವತ್ತು ಬಹುಶಃ ರಕ್ತ ಕುದಿತಾ ಇತ್ತು ಸರ್. ಏಯ್ ಸರಿಯಾಗಿ ಮಾತಾಡೋದು ಕಲ್ಕೋ, ನಿನ್ನ ಒಬ್ಬ ಸ್ವಾರ್ಥಕ್ಕಾಗಿ ಇನ್ನೊಬ್ಬರ ಮೆರೆಸಕ್ಕಾಗಿ ಒಬ್ಬರನ್ನ ಈ ರೀತಿಯಾಗಿ ಕೆಟ್ಟ ಮನಸ್ಥಿತಿಯನ್ನ ವ್ಯಕ್ತಪಡಿಸಬಾರ್ದು ಏನಂತ ಬೈದ. ಇಲ್ಲ ಸರ್, ಅವ್ರು ಸಸ್ಪೆಂಡ್ ಆಗ್ತಾರೆ ನೋಡ್ರಿ. ಆಗ್ಲೇ ಅವರು ಸ್ಕೆಚ್ ಹಾಕಿದ್ದಾರೆ. ಯಶಸ್ವಿಯಾಗಿ ಸಂಘಟನೆ ನಡೆಸ್ಕೊಂಡು ಬಂದಿದ್ವಿ. ಆ ಚುನಾವಣೆ ಬಂದಾಗ, ನಮ್ಮ ರಾಜ್ಯದ ಚುನಾವಣೆ ಬಂದಾಗ ನಮ್ಮ ಭಾಗದಲ್ಲಿ ಗೊತ್ತಿರ್ತಕ್ಕಂಥವ್ರು ಅಂತಂದ್ರೆ ಬಹುಶಃ ಈಗಾಗಲೇ ನಾವೆಲ್ಲರೂ ಮಾತಾಡ್ತೀವಿ, ಉತ್ತರ ಕರ್ನಾಟಕದ ಹುಲಿ ಅಂತಂದ್ರೆ ನಮ್ಮ ಜಗದೀಶಪ್ಪ ಗೌಡರು. ಅವರೊಬ್ಬರು ಹಿರಿಯರಿದ್ರು. ಧಾರವಾಡದ ಶಿಕ್ಷಕ ಸಂಘದ ರಾಜ್ಯಾಧ್ಯಕ್ಷರಾದಂಥ ಬಸವರಾಜ್ ಗುರಿಕಾರ್ ಅವರು ನಮಗೆ ಈ ಭಾಗದಲ್ಲಿ ಮಾರ್ಗದರ್ಶನ ಮಾಡಿದ್ರು.